Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ವ? ನನಗೂ ಕೂಡ ನಿನ್ನೆ ಮಧ್ಯಾಹ್ನದಿಂದ ಈಗಲೂ ತನಕನೂ ಇವಾಗ್ಲೂ ಹೆಡ್ಡೇಕು. ಹಾಗಾಗಿ ನಿನ್ನೆ ಡೈಲಿ ವ್ಲಾಗ್ನು ಕೂಡ ಅರ್ಧಂಬರ್ಧ ಮಾಡಾಕ್ತೆ. ಸೊ ಇವಾಗ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಏನಂತ ಹೇಳ್ಬೋದು, ಒಂದು ಇನ್ಫಾರ್ಮೇಷನ್ ವ್ಲಾಗ್ ಅಂತ ಹೇಳೋಕ್ಕಾಗಲ್ಲ. ಎಚ್ಚರಿಕೆ, ನಾವು ಹೇಗಿರಬೇಕು ಬೇರೆಯವ್ರನ್ನ ನೋಡಿ. ಸೊ ನಾವೇ ನಾವು ಹೇಗೆ ಎಚ್ಚರ ವಹಿಸ್ಕೊಂಡು ತುಂಬ ಹುಷಾರಾಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ ಬಗ್ಗೆ ಆಗಿರುತ್ತೆ. ಸೊ ಇದನ್ನು ನಿನ್ನೆಲೇ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನನಗೆ ತುಂಬ ಹೆಡ್ಡೇಕ್ ಇರೋ ಕಾರಣ ಸೊ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಹಾಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಕಮೆಂಟ್ಗೆ ರಿಪ್ಲೈ ಕೊಡೋಕ್ಕೂ ಆಗ್ತಾಯಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಅದಕ್ಕೆ ಒಬ್ರಿಗೆ ರಿಪ್ಲೈ ಕೊಟ್ಟರೆ ಇನ್ನು ಮಿಕ್ದವರು ಏನು ಮಾಡಿರ್ತಾರೆ ಅಲ್ವಾ ಅಂದ್ಬಿಟ್ಟು ಹೇಳಿ ನಾನು ಯಾರಿಗೂ ರಿಪ್ಲೈ ಕೊಡ್ತಾ ಇಲ್ಲ. ಹಾಗಾಗಿ ಒಬ್ರಿಗೆ ಕೊಡೋದು, ಒಬ್ರಿಗೆ ರಿಪ್ಲೈ ಕೊಡ್ದೇ ಇರೋದು ಅದು ಬೇರೆ ಥರನೇ ಆಗೋಗುತ್ತೆ ಅಂತ ಹೇಳಿ ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ. ಏನು ಅನ್ಕೋಬೇಡಿ. ಆ್ಯಂಡ್ ತುಂಬ ಜನ ಏನು ಒಳ್ಳೆಯ ರೀತಿಯಾಗಿ ಮೆಸೇಜ್ ಮಾಡ್ತಿದ್ದೀರಾ, ಧೈರ್ಯ ಹೇಳ್ತಾ ಇದ್ದೀರಾ. Thank you so much. ನೀವುಗಳಾದರೂ ಅರ್ಥ ಮಾಡ್ಕೋತೀರಾ. ಈಗ ಮೇಯ್ನ್ ಟಾಪಿಕ್ಕಿಗೆ ಬಂದ್ಬಿಡೋಣ. ಏನು ಅಂತ ಹೇಳಿದ್ರೆ, ನಾನು ಅವಾಗಿನ್ನ ಬೆಂಗಳೂರಲ್ಲೇ ಇದ್ದೆ. ಬೆಂಗಳೂರಿಗೆ ಇನ್ನು ಅವತ್ತು ಬರ್ತಾ ಇದ್ದೆ, ಕರೆಕ್ಟು ನಾನು ರೆಡಿ ಆಗ್ತಾ ಇದ್ದೆ. ಅಮ್ಮಂದು ಕಾಲ್ ಬಂತು, ಹುಷಾರಾಗಿ ಬಾ ಅಂತ ಹೇಳಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ಸೊ ನಾನು ಸೋ ಅನ್ನೋ ಪದನ ಯೂಸ್ ಮಾಡಬಾರ್ದು ಅನ್ಕೋತಾ ಇದ್ದೀನಿ. ಹಾಳಾದು ಆದರೂ ಕೂಡ ಬದಲೇ ಐತೆ. ನಿಮಗೆ ಇರಿಟೇಷನ್ ಆಗ್ಬೋದು, ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡ್ತೀನಿ. ಏನಂತ ಹೇಳಿದ್ರೆ, ನಮ್ಮೂರು ನಮ್ಮೂರು ನಮ್ಮ ಪಕ್ಕದ ಊರೇನೇ, ನಮಗೆ ಗೊತ್ತಿರೋರೇನೆ, ಅವ್ರ ಮನೆ ಒಂದು ಇನ್ಸಿಡೆಂಟ್ ಆಗಿದೆ. ಏನು ಅಂತ ಹೇಳಿದ್ರೆ, ನನ್ನ ಹೆಸರು ಅಥವಾ ಊರು ಯಾವುದೂ ಹೇಳೋಕ್ಕೋಗಲ್ಲ. ನಮ್ಮ ನಮ್ಮೂರು ನಮ್ಮೂರು ಪಕ್ಕನೇ, ಓಕೆ, ನಮಗೆ ತುಂಬ ಗೊತ್ತಿರೋರು, ಹತ್ರದವರು, ಪರಿಚಯದವರು. ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಯೋಚನೆ ಮಾಡಿದೆ, ಹೇಳೋದೋ ಬೇಡವೋ ಹೇಳೋದೋ ಬೇಡವೋ ಅಂತ. ಬಟ್ ಹೇಳಿದರೆ ನಿಮ್ಗಳಿಗೊಂದು ಏನು ಹುಷಾರಾಗಿ ಇರಬಹುದು, ಈ ಥರನೂ ನಡೆಯುತ್ತೆ ಅಂತ ಗೊತ್ತಾಗಬಹುದು ಅಂತ ಹೇಳ್ತಾ ಇದ್ದೀನಿ. ನಾನು ಯೋಚನೆ ಮಾಡಿದೆ, ಯಾಕಂದರೆ ಈಗ ಏನು ಇನ್ಸಿಡೆಂಟ್ ಆಗಿದೆ, ಆ ಮನೆಯವರೆಲ್ಲ ನಮಗೆ ಗೊತ್ತು, ಒಂದು ಕಡೆಯಿಂದ ರಿಲೇಷನ್ನೇ ಆಗ್ಬೋದು. ಅದಕ್ಕೆ ನಾನೇನಾದರೂ ಈ ವಿಡಿಯೋನ ಯೂಟ್ಯೂಬಲ್ಲಿ ಹೇಳಿದ್ರೆ ಅವ್ರಿಗೇನಾದರೂ ಬೇಜಾರಾಗಬಹುದಾ, ಅಥವಾ ನಮ್ಮ ಮನೆ ನಮ್ಮ ವಿಚಾರನ ಹೇಳಿದ್ದಾರೆ ಅಂತ ಅಂದ್ಕೊಂಬಿಡ್ತಾರಾ ಅಂತಲೂ ಯೋಚನೆ ಮಾಡಿದೆ. ಆಮೇಲಿಂದ ಇಲ್ಲ, ನಾನೇನು ಪರ್ಸ್ನಲಾಗಿ ಏನು ಮಾತಾಡ್ತಾ ಇಲ್ಲ, ನಾರ್ಮಲಾಗಿ ಎಲ್ರಿಗೂ ಹುಷಾರಾಗಿರಿ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಲ್ವ, ಏನು ಆ ಥರ ಏನೂ ಆಗಲ್ವೇನೋ ಅಂತ ಹೇಳಿ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನಿಮಗೆ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ ಏನು ಅಂತ ಹೇಳಿ ಇವಾಗ ಹೇಳ್ತೀನಿ. ನಾನು ಅಮ್ಮ ಕಾಲ್ ಮಾಡ್ತು, ಹುಷಾರಾಗಿ ಬಾ, ಕಳ್ತನ ಆಗ್ಬಿಟ್ಟಿದೆ, ನಿಮ್ಮದು ಚೈನ್ ಇದೆಯಲ್ವ, ಮಾಂಗಲ್ಯ ಚೈನು, ಹುಷಾರು ಅಂತ. ಬಸ್ಸಲ್ಲೆಲ್ಲ ಬರ್ತೀನಲ್ಲ, ಪಾಪು ಇದ್ದಾಳೆ ಅಂದರೆ ನನ್ನ ತಂಗಿ ಬರೋದು ಇನ್ನೂ ಅವಾಗ ಕನ್ಫರ್ಮ್ ಆಗಿರಲಿಲ್ಲ. ನಾನು ಪಾಪು ಇಬ್ಬರೇ ಅಂತ ಅಂದ್ಕೊಂಡಿದ್ದು. ಏನಕ್ಕೆ ಅಂತ ಹೇಳಿದೆ, ಏನಕ್ಕೆ ಅಂತ ಹೇಳಿದ್ರೆ ನಮ್ಮೂರಲ್ಲಿ ಕಳ್ತನ ಆಗ್ಬಿಟ್ಟಿದೆ ಮಾಂಗಲ್ಯ ಚೈನು. ಅದಕ್ಕೆ ನೀನು ಹುಷಾರಾಗಿ ಬಾ, ಪಾಪು ಬೇರೆ ಇರ್ತಾಳೆ, ಬಸ್ಸಲ್ಲಿ ಜನ ರಶ್ ಇರುತ್ತೆ, ಎಳ್ಕೊಂಬಿಡ್ತಾರೆ ಚೈನ್ನ, ಗೊತ್ತಾಗಲ್ಲ, ಹುಷಾರಾಗಿ ಬಾ ಅಂತ. ನನಗೆ ಶಾಕ್ ಆಯಿತು. ಅದು ಎಲ್ಲೂ ಇಲ್ಲ, ನಮ್ಮೂರಲ್ಲೇನಾ ಅಂದರೆ, ನಮ್ಮೂರು ಅಂದರೆ ನಮ್ಮ ಪಕ್ಕದೂರು, ಅದು ಕೂಡ ನಮ್ಮೂರಿಗೇನೆ ಸೇರಿಕೊಳ್ಳುತ್ತೆ, ನಮ್ಮ ಮುಂಡೂರಿಗೇನೆ ಸೇರಿಕೊಳ್ಳುತ್ತೆ. ಹೌದಾ ಅಂತ ಅಂದ್ಕೊಂಡೆ. ನನಗೆ ಕ್ಯೂರಿಯಾಸಿಟಿ ಜಾಸ್ತಿ, ಅದರಲ್ಲೂ ಹೆಣ್ಮಕ್ಳಿಗೆ ಚಿನ್ನ, ಚಿನ್ನಕ್ಕೆ ಸಂಬಂಧಪಟ್ಟಿದ್ದ ವಿಚಾರಗಳಂದರೆ ಕ್ಯೂರಿಯಾಸಿಟಿ ಜಾಸ್ತಿ. ಅಮ್ಮ ಕಾಲ್ ಮಾಡಿದ್ದು ನಾನು ಹುಷಾರಾಗಿ ಬರಲಿ, ಈ ಥರ ಹಳ್ಳಿಗಳೆಲ್ಲ ಈ ಥರ ಆಗ್ತಿದೆ, ಸಿಟೀಲಿ ಏನು ಅಂತ ಹೇಳಿ. ಆವಾಗ ಕೇಳಿದೆ ಯಾರು ಏನು ಅಂತ. ಆವಾಗ ನನಗೆ ವಿಚಾರಗಳು ಗೊತ್ತಾಯಿತು. ಸೊ ಇವತ್ತು ಸೊ ಸೊ ಹೇಳ್ಬಾರ್ದು, ಇವತ್ತು ಅಟ್ ಪ್ರೆಸೆಂಟು ಚಿನ್ನದ ರೇಟು ಹನ್ನೊಂದು ಸಾವಿರದ ಅರವತ್ತು ರೂಪಾಯಿ ಕಣೆ ಎಪ್ಪತ್ತು ರೂಪಾಯಿ ಆಗೈತೆ. ನನ್ನ ಫ್ರೆಂಡ್ ಚಂದನ ಸ್ಕ್ರೀನ್ಶಾಟ್ ಕಳಿಸಿದ್ಲು, ಅದನ್ನು ನನ್ನ ತಂಗಿಗೆ ಫಾರ್ವರ್ಡ್ ಮಾಡಿದೆ. ಹತ್ತು ಗ್ರಾಮ್ಸ್ಗೆ ಒಂದು ಲಕ್ಷದ ಹತ್ತು ಸಾವಿರ ಚಿಲ್ಲರೆ ಆಗೈತೆ ಬರೀ ಗ್ರಾಮ್ಗೆ. ನೀವು ಎಕ್ಸ್ಟ್ರಾ ಕೂಲಿ, ಅದೇನು ವೇಸ್ಟೇಜು, ಮೇಕಿಂಗ್ ಚಾರ್ಜಸ್ಸು ಅಂತ ಹಾಕ್ತಾರಲ್ಲ, ಅದನ್ನೆಲ್ಲ ಸೇರಿದ್ರೆ ಅದು ಎಕ್ಸ್ಟ್ರಾ ಇನ್ನೂ ಎಕ್ಸ್ಟ್ರಾ ಆಗುತ್ತೆ. ನಾನು ಹೇಳ್ತಿರೋದು ಪರ್ ಗ್ರಾಮ್ಗೆ ಹನ್ನೊಂದು ಸಾವಿರ ಆಗೈತೆ, ಒಂದು ಲಕ್ಷದ ಹತ್ತು ಸಾವಿರ ಆಗೈತೆ ಹತ್ತು ಗ್ರಾಮ್ಗೆ. ಹಾಗಾಗಿ ಕಳ್ಳರು ಏನಂದರೆ ಚಿನ್ನಕ್ಕೆ ಜಾಸ್ತಿ ಕದಿಯೋಣ ಕದಿಯೋಣ ಅಂದ್ಬಿಟ್ಟು ಚಿನ್ನ ಕದೀತಾರೆ. ನಾನು ಇವಾಗ ಏನು ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿ ನೇರವಾಗಿ ಟಾಪಿಕ್ಕಿಗೆ ಬರ್ತೀನಿ. ಅವ್ರದ್ದು ಒಂದು ಅಂಗಡಿ ಇದೆ, ಚಿಲ್ಲರೆ ಅಂಗಡಿ ಇದೆ. ಅಂದರೆ ತುಂಬ ದೊಡ್ಡದಲ್ಲ, ಮಾಮೂಲಿ ನಾರ್ಮಲ್ ಆಗಿ ಹಳ್ಳಿಲಿ ಇರುತ್ತಲ್ಲ ಚಿಲ್ಲರೆ ಅಂಗಡಿ ಥರ ಇದೆ. ಆ ಆಂಟಿಗೆ ಬಂದು ನಮ್ಮ ಅಮ್ಮನಕ್ಕಿಂತನೂ ಕೂಡ ಜಾಸ್ತಿ ವಯಸ್ಸಾಗಿದೆ. ಅಂದರೆ ಏನೋ ಅಂತ ಮುದುಕಿನೂ ಅಲ್ಲ, ನಮ್ಮ ಅಮ್ಮಕ್ಕಿಂತ ಸ್ವಲ್ಪ ಏಜ್ ಜಾಸ್ತಿ ಆಗಿದೆ. ಅವ್ರು ಇರ್ತಾರೆ, ಅವ್ರ ಫ್ಯಾಮಿಲಿಯವರು ಈಗ ಗೊತ್ತಲ್ಲ ಯಾವ್ಯಾವ ಯಾರ್ಯಾರು ಫ್ರೀ ಇರ್ತಾರೆ ಅವ್ರವರು ಬಂದು ಕೂತ್ಕೊಳ್ಳೋ ಥರ ಇರುತ್ತೆ ಹಳ್ಳಿ ಕಡೆ. ಓಕೆ, ಆವಾಗ ಆಂಟಿ ಕೂತಿದ್ದಾರಂತೆ. ಯಾರೋ ಒಬ್ರು ಇಬ್ರು ಇಬ್ರು ಬೈಕಲ್ಲಿ ಬಂದಿದ್ದಾರೆ. ಓಕೆ, ಅದು ಹೈವೇ ರೋಡು, ಹೊಳೆನರಸೀಪುರ ಹೋಗುವಂಥ ಹೈವೇ ರೋಡು. ಅದೇ ರೋಡಲ್ಲಿ ನಾವು ಹೊಳೆನರಸೀಪುರಕ್ಕೆ ಹೋಗಬೇಕು ಅಂದರೆ ಹೋಗಬೇಕು. ಮೇಯ್ನ್ ರೋಡು ಅದು, ಓಕೆನಾ. ಎಲ್ಲ ಬಸ್ಗಳು ಎಲ್ಲ ವೆಹಿಕಲ್ಲು ಅದೇ ರೋಡಲ್ಲಿ ಓಡಾಡೋದು. ಇವ್ರದ್ದು ಕೂಡ ರೋಡ್ ಸೈಡಲ್ಲೇ ಮನೆ ಇರೋದು. ಎಲ್ಲ ಮನೆಗಳು ಆ ಊ ಅಲ್ಲಿರೋದು ರೋಡ್ ಸೈಡಲ್ಲೇ. ಒಂದು ರೋಡು ಆ ಕಡೆ ಈ ಕಡೆ ಮನೆಗಳು ಆ ಥರ ಇದ್ದಾವೆ. ಒಬ್ಬ ವ್ಯಕ್ತಿ ಬಂದಿದ್ದಾನೆ ಅಂಗಡಿಗೆ, ಅದು ಕೊಡಿ ಇದು ಕೊಡಿ ಅಂತ ಹೇಳಿ ಏನೇನೋ ತಗೊಂಡಿದ್ದಾನೆ. ಅಮ್ಮ ಹೇಳಿದ ಏನೋ ಚಕ್ಲಿ, ಉಪ್ಪಿಟ್ಟು ಪ್ಯಾಕೆಟ್ಗಳು ಅಥವಾ ಕಾಳುಗಳ್ದು ಏನೇನೋ ಪ್ಯಾಕೆಟ್ಗಳಿರ್ತಲ್ಲ, ಆ ಥರದ್ದೆಲ್ಲ ಸುಮಾರು ತಗೊಂಡಂತೆ. ಆಂಟಿ ಕೊಡ್ತಾ ಇದ್ದಾರೆ, ಅವರು ಹಿಂಗೆ ಹಿಂಗೆ ಬಗ್ಗಿ ಬಗ್ಗಿ ಕೊಡೋ ಥರ ಅದು ಕೊಡಿ ಇದು ಕೊಡಿ ಅಂತ ಹೇಳಿ ಅವನು ಕೇಳ್ತಾ ಇದ್ದಾನೆ. ಆಂಟಿ ಈ ಥರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಥರ ಬಗ್ಗಿದ್ದಾರೆ. ಓಕೆ, ಹಿಂದೆ ಹೋಗ್ತೀನಿ. ಈ ಥರ ಬಗ್ಗಿದ್ದಾರೆ, ಹಿಂಗೆ ಹಿಂಗೆ ಎತ್ಕೊಳ್ಳೋಕೆ ಅಂತೇಳಿ ಬಗ್ಗಿದ್ದಾರೆ. ಬಗ್ಗಿದಾಗ ಹಿಂಗೆ ಎಳ್ಕೊಂಡು ಹೋಗ್ಬಿಟ್ಟಿದ್ದಾನೆ ಚೈನ್ನ. ಸೊ ನೋಡಿ ಎಷ್ಟು ಈಸಿಯಾಗಿ ಎಳ್ಕೊಂಡು ಹೋಗ್ಬೋದು. ನಿಮ್ಗೆ ತೋರ್ಸೋಕ್ಕೆ ಅಂತ ನಾನು ಇದನ್ನ ಇದು ಮಾಡಿದ್ದು. ಆ ಥರ ಹಿಂಗೆ ಕಿತ್ಕೊಂಡು ಹೋಗಿದ್ದಾನೆ. ಹೋದಾಗ ಇನ್ನೊಬ್ಬ ಪರ್ಸನ್ ಇದ್ನಲ್ಲ, ಆ ಪರ್ಸನ್ನು ಬೈಕ್ನ ಆಲ್ರೆಡಿ ಸ್ಟಾರ್ಟಲ್ಲಿ ಇಟ್ಕೊಂಡಿದ್ದಾನೆ. ಅಂದರೆ ಅವನು ಸ್ಟಾರ್ಟಲ್ಲಿ ಇಟ್ಕೊಂಡು ಬೈಕ್ ಮೇಲೆ ಕೂತಿದ್ದಾನೆ ಒಬ್ಬ. ಇನ್ನೊಬ್ಬ ಈ ಥರ ಏನೇನೋ ಕೊಡಿ ಕೊಡಿ ಅಂದ್ಬಿಟ್ಟು ಒಂದಾದ್ಮೇಲೆ ಒಂದು ಹೇಳ್ತಾ ಇದ್ದಾನೆ. ಅವರು ಹಿಂಗೆ ತೆಗೆದು ತೆಗೆದು ಕೊಡೋ ಟೈಮಲ್ಲಿ ಹಿಂಗೆ ಚೈನ್ನ ಎಳ್ಕೊಂಡು, ಆಲ್ರೆಡಿ ಬೈಕ್ ಸ್ಟಾರ್ಟ್ ಆಗಿತ್ತು, ಹಿಂದ್ಗಡೆ ಕೂತ್ಕೊಂಡು, ಸೊ ಹೈವೇ ರೋಡ್ ಅಲ್ವಾ, ಒಂದು ಚೆನ್ನಾಗಿದೆ ರೋಡ್, ಸ್ಟಾರ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇವರು ಕಿರ್ಚಿದಾರೋ ಏನೋ ಮಾಡಿದ್ದಾರೆ. ಬಟ್ ನಿಮ್ಗೆ ಗೊತ್ತಲ್ವ, ಹಳ್ಳಿ ಕಡೆ ಅಂದರೆ ಎಲ್ಲ ಗದ್ದೆ ಮನೆ ಅಥವಾ ಅವ್ರವ್ರ ಕೆಲಸದಲ್ಲಿ ಇರ್ತಾರೆ. ಫುಲ್ ಫಾಸ್ಟಾಗಿ ಹೋಗಿದ್ದಾರೆ. ಆ್ಯಂಡ್ ಅವ್ರ ಮನೆಯಿಂದ three hundred metre five hundred metre ಮುಂದೆ ಮನೆಗಳಿರ್ತಾವಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲೂ ಕೂಡ ಮನೆಗಳಿದ್ದಾವೆ. ಬಟ್ ಅವ್ರು ಬರೋಷ್ಟರಲ್ಲಿ ಇವ್ರು ಏನು ಮಾಡಿದ್ದಾರೆ, ಹೋಗ್ಬಿಟ್ಟಿದ್ದಾರೆ. ಅವರು ಹೋಗೋ ಟೈಮಲ್ಲಿ ಒಂದು five hundred six hundred metre ಮುಂದೆ ಮನೆಗಳಿರ್ತಾವಲ್ಲ, ಅಲ್ಲಿ ಒಬ್ರು ಇಬ್ಬರು ಅಂಕಲ್ಗಳು ನಿಂತಿದ್ರಂತೆ. ಅವರುಗಳು ಈ ಆಂಟಿ ಕಿರಿಚ್ತಿರ್ತಾರಲ್ವ, ಸಾಮಾನ್ಯವಾಗಿ ಕಳ್ಳರು ಕಿರಿಚ್ತಿರ್ತಾರಲ್ಲ, ಆ ಸೌಂಡ್ಗೆ ಇವ್ರೇನಾದರೂ ನಮ್ಮನ್ನ ಫಾಲೋ ಮಾಡ್ಕೊಂಡು ಬಂದ್ಬಿಡ್ತಾರೆ, ಹಿಂದೆ ಫಾಲೋ ಮಾಡ್ಕೊಂಡು ಬಂದ್ಬಿಡ್ತಾರೆ ಅಂತ ಹೇಳಿ ಕಳ್ಳರು ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳಿದರೆ, ನಿಜವಾಗ್ಲೂ ತುಂಬ ಬ್ರಿಲಿಯಂಟ್ ಕಳ್ಳರು ಅಂತ ಹೇಳಬಹುದು. ಎಲ್ಲ ತುಂಬ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಜನ ಸಿಕ್ಕಿದ್ರೆ ಹೆಂಗೆ, ಜನ ಇಲ್ಲದೆ ಹೋದರೆ ತುಂಬ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಏನಂತ ಹೇಳಿದ್ರೆ, ಅವ್ರಿಗೆ ಏನು ಹೇಳಿದ್ದಾರೆ, ಇಬ್ರು ನಿಂತಿದ್ದಾರೆ, ಆ ಆಂಟಿ ಕಿರ್ಚೋದು ಇನ್ನ ಕೇಳಿಸಿಲ್ಲ, ಬಟ್ ಕೇಳಿಸಿದ್ರೆ ನಮ್ಮನ್ನ ನೋಡಿದಾರಲ್ಲ, ನಮ್ಮ ಹಿಂದೆ ಫಾಲೋ ಮಾಡ್ಕೊ ಬರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಅವರೇ ಹೇಳಿದ್ದಾರೆ, ಅಲ್ಲೊಂದು ಅಂಗಡಿ ಇದೆಯಲ್ಲ, ಅಲ್ಲಿ ಅಂಗಡಿಲಿ ಏನೋ ಜಗಳ ಆಗ್ತಾ ಇದೆ, ಅವರೆಲ್ಲ ಜೋರ್ ಜೋರಾಗಿ ಜಗಳ ಆಡ್ತಿದ್ದಾರೆ, ಹೋಗಿ ಅದೇನು ನೋಡೋಗಿ ಅಂತ ಅವರೇ ಹೇಳಿದ್ದಾರೆ. ಅಂದ್ರೆ ಬೈಕ್ ಏನು ನಿಲ್ಸಿಲ್ಲ ಅನ್ಕೊಂತೀನಿ, ಹೋಗ್ತಿರ್ತಾರಲ್ಲ ಫಾಸ್ಟಾಗಿ ಸ್ವಲ್ಪ ಸ್ಲೋ ಥರ ಮಾಡಿ ಅಲ್ಲಿ ಇದ್ದಿದ್ದ ಇಬ್ರು ಅಂಕಲ್ನ ಅಲ್ಲಿ ಕಳ್ಸಿದ್ದಾರೆ. ಸೊ ಅವರು ಏನಿದು ಜಗಳ ಆಗ್ತಿದೆಯಲ್ಲ ಅಂಗಡೀಲಿ, ಏನು ನೋಡೋಣ ಅಂತ ಅವ್ರ ಅಂಗಡಿಗೆ ಹೋಗೋಷ್ಟರಲ್ಲಿ ಇವರು ಫುಲ್ಲು ಜೋರಾಗಿ ಬೈಕ್ನ ಮೂವ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ಕೇಳಿದ್ರೆ ಏನು ಜಗಳ ಆಗ್ತಿದ್ದೆ ಅಂತ ಅಂದರು, ಅದು ಯಾರೋ ಬೈಕಲ್ಲಿ ಹೋಗೋರು ಏನು ಅಂತ ಅಂದರೆ, ಜಗಳ ಏನಿಲ್ಲ, ಅವರೇನೆ ನನ್ನ ಚೈನ್ ಕಿತ್ಕೊಂಡು ಹೋದ್ರು ಅಂತ ಈ ಆಂಟಿ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಮೇಯ್ನ್ ಎರಡು ಪಾಯಿಂಟ್ ನೀವು ಗಮನಿಸಬೇಕು. ಎಂಥ ಬ್ರಿಲಿಯಂಟ್ ಕಳ್ಳರುಗಳು ಅಂದರೆ, ಇಬ್ಬರು ಬಂದಿದ್ದಾರೆ. ಒಬ್ಬರು ಬೈಕ್ನಲ್ಲಿ ಬೈಕ್ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಇನ್ನೊಬ್ರು ಏನೋ ಅಂಗಡಿಗಳಲ್ಲಿ ಏನೋ ತಗೋತೀವಿ ನಾವು ಅನ್ನೋ ಥರ ಬಿಲ್ಡಪ್ ಕೊಟ್ಕೊಂಡು ಸುಮಾರು ಒಂದು ಏಳೆಂಟು ಐಟಮ್ಗಳನ್ನ ಹೇಳಿ ಅವರು ಬಗ್ಗಿ ಟೈಮಲ್ಲಿ ಎಳ್ಕೊಂಡಿದ್ದಾರೆ. ನನಗೆ ನನ್ನ ಫ್ರೆಂಡ್ಗೆ ಸ್ಟೋರಿ ಹೇಳಿದಾಗ ಅವ್ರು ಹೇಳಿದ್ದು ಒಂದು, ಅವರು ಹಿಂಗೆ ಚೈನ್ ಎಳ್ಕೊಬೇಕಾದ್ರೆ ಕೈಗೆ ಏನೋ ಜೆಲ್ನ ಹಾಕೋತಾರೆ, ಆ ಜೆಲ್ನ ಹಾಕೊಂಡ್ರೆ ಚೈನು ರಿಮೂವ್ ಆಗುತ್ತೆ ಚೆನ್ನಾಗಿ ಅಂತ ಹೇಳಿ. ನಾನು ಅನ್ಕೊಂಡೆ ಹಿಂಗೆ ಹಿಂಗೆ ಜೋರಾಗಿ ಎಳ್ದಿದ್ರೆ ಇದು ಕಟ್ಟಾಗಿರುತ್ತೆ ಮಧ್ಯದಲ್ಲಿ ಅಂತ. ಆ ಥರ ಕಟ್ಟಾಗೋ ಟೈಮಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಕುತ್ತಿಗೆಲಿ ನರಗಳು ಬ್ರೈನ್ಗೆ ಕನೆಕ್ಟ್ ಆಗಿರುತ್ತೆ. ನಮ್ಮ ದೇಹದಲ್ಲಿ ಎಷ್ಟೋ ಲಕ್ಷ ನರಗಳೇ ಇದ್ದಾವೆ. ಸೊ ಇದು ಡೈರೆಕ್ಟ್ ಬ್ರೈನ್ ಕನೆಕ್ಟ್ ಆಗಿದ್ದಾಗ ಮೋಸ್ಟ್ಲಿ ಅವರು ಕಳ್ಳರು ಈ ಥರ ಎಳೆಯೋ ಟೈಮಲ್ಲಿ ಮಿಸ್ ಆಗಿ ನಮ್ಮ ಕತ್ತಿಗೆ ಡ್ಯಾಮೇಜ್ ಆಗುತ್ತೆ, ಕುಯ್ಕೊಳ್ಳೋ ರೀತಿ ಆಗುತ್ತೆ, ಬ್ಲಡ್ ಬರುತ್ತೆ, ಏನಾರು ಆಗುತ್ತೆ. ಒಂದೇ ಒಂದು ನರ, ಮೇನ್ ನರ ಯಾವ್ದಾದ್ರು ಒಂದಿರುತ್ತೆ, ಅದು ಎಫೆಕ್ಟ್ ಕಟ್ಟಾಯಿತು ಅಂತ ಹೇಳಿದ್ರೆ ಅವ್ರ ಲೈ ಇದೇ ಡೇಂಜರ್. ಅಥವಾ ಕತ್ತೆ ಕುಯ್ದು ಬಂತು, ಚೈನ್ ಹೋಗ್ಲಿ, ಜೀವನೇ ಹೋಗ್ಬಿಡುತ್ತೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ಹಿಂಗೆ ಎತ್ಕೊಂಡ್ಬಿಟ್ಟಿದ್ದಾರೆ, ಎತ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಅವ್ರು ಎಂಥ ಬ್ರಿಲಿಯಂಟ್ಗಳು ಅಂದರೆ ನೀವು ಶಾಕ್ ಆಗ್ತೀರಾ, ಅವ್ರು ಬಂದಿದ್ದ ಬೈಕ್ಗೆ ನಂಬರ್ ಪ್ಲೇಟ್ ಇಲ್ಲ.
ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ. ನಂಬರ್ ಪ್ಲೇಟ್ನ ತೆಗ್ದು ಹಾಕ್ಬಿಟ್ಟು ಬಂದಿದ್ದಾರೆ. ತೆಗ್ದು ಹಾಕ್ಬಿಟ್ಟೆ ಬಂದಿದ್ದಾರೋ ಅಥವಾ ನಂಬರ್ ಪ್ಲೇಟ್ ಇಲ್ಲದೆ ಇರೋ ಗಾಡಿನೇ ಹುಡುಕೊಂಡು ತಗೊಬಂದಿದ್ದಾರೋ ಅಥವಾ ಅವ್ರದ್ದೇ ಗಾಡಿನ ಅಥವಾ ಅದು ಗಾಡಿ ಕದ್ದಿರೋದ ಅಥವಾ ಬೇರೆ ಕಡೆಯಿಂದ ತರಿಸ್ಕೊಂಡಿರೋದ ಏನೂ ಗೊತ್ತಿಲ್ಲ. ಆ ಗಾಡಿಗೆ ನಂಬರ್ ಪ್ಲೇಟ್ ಇಲ್ಲ. ಇನ್ನೊಂದು ನೆಕ್ಸ್ಟ್ ನೀವು ಇನ್ನೊಂದು ಗಮನಿಸಬೇಕಾಗಿರುವಂತಹ ಪಾಯಿಂಟ್ ಏನಂತ ಹೇಳಿದ್ರೆ, ಆ ಅಂಕಲ್ಗಳು ಇಬ್ಬರು ಅಂಗಡಿ ಹತ್ರ ಬಂದು ಕೇಳಿದ್ರಲ್ವಾ ಏನು ಅಂತ ಹೇಳಿ, ಅಲ್ಲಿ ಸರೌಂಡಿಂಗ್ ಅವರು ಸಿ ಸಿ ಟಿ ವಿ ಅದಾದ ಒಂದು ಅರ್ಧ ಕಿಲೋಮೀಟ್ರಿಗೆ ಒಂದು ಹೋಟೆಲ್ ಇದೆ. ನಮ್ಮ ಊರವರೇನೆ ಒಂದು ಡಾಬಾ ಥರ ಚಿಕ್ಕದಾಗಿ ಟೀ ತಿಂಡಿ ಆ ಥರ ಇಟ್ಕೊಂಡಿದ್ದಾರೆ. ಅವರು ಸಿ ಸಿ ಟಿ ವಿ ಹಾಕ್ಸಿದಾರಂತೆ. ಅದೇ ರೋಡು ಮುಂದೆ ಹೋಗಬೇಕು ಅಂತ ಅರ್ಧ ಕಿಲೋಮೀಟರ್ ಮುಂದೆ ಹೋಗಬೇಕು, ಓಕೆನಾ? ಅಲ್ಲಿ ಅವರು ಆ ಹೋಟ್ಲು ಒಂದೇ ರೋಡಲ್ಲಿ ಹೋಗ್ಬೇಕಲ್ವ, ಮೇನ್ ರೋಡು ಸ್ಟ್ರೈಟು ಒಂದೇ ರೋಡಲ್ಲಿ ಹೋಗ್ಬೇಕಲ್ವ. ಅವರು ಬುದ್ಧಿವಂತರು ಕಂಡ್ರು, ಆ ರೋಡಲ್ಲಿ ಹೋಗಿಲ್ಲ. Because ಅವ್ರಿಗೆ ಗೊತ್ತು ಮುಂದೆ ಎಲ್ಲಾದರೂ ಇದು ಹೈವೇ ರೋಡ್ ಇರೋದ್ರಿಂದ ಎಲ್ಲಾದರೂ ಒಂದು ಹತ್ರ ಸಿ ಸಿ ಟಿ ವಿ ಇರುತ್ತೆ, ನಾವು ಸಿಗಾಕೊಂತೀವಿ ಅನ್ನೋ ಉದ್ದೇಶಕ್ಕೆ ಅಲ್ಲಿ ಚಿಕ್ಕದಾಗಿ ಒಂದು ಫಾರೆಸ್ಟ್ ಥರ ಇದೆ, ಮತ್ತು ಕಾಲ್ದಾರಿಗಳಿರುತ್ತೆ ಹಳ್ಳೀಲಿ. ಅವ್ರೇನು ಮಾಡಿದ್ದಾರೆ ಅಂದರೆ, ಇಲ್ಲಿ ಮನೆಗಳಿದ್ದಾವೆ, ಓಕೆ, ಮನೆಗಳಿಂದ ಮುಂದೆ ಹೋಗಿದ್ದಾರೆ ಒಂದು five hundred six hundred metre ಅಥವಾ ಒಂದು ಅರ್ಧ ಕಿಲೋಮೀಟ್ರ್ ಅಂದ್ಕೊಳ್ಳಿ, ಒಂದು ಅರ್ಧ ಕಿಲೋಮೀಟರ್ ಮುಂದೆ ಹೋಗಿ ಅಲ್ಲಿಂದ ಕಾಲ್ದಾರಿಲಿ ಎಸ್ಕೇಪ್ ಆಗಿದ್ದಾರೆ. ಮೇಯ್ನ್ ರೋಡಲ್ಲಿ ಅವ್ರು ಹೋಗೇ ಇಲ್ಲ. Because ಅವ್ರಿಗೆ ಗೊತ್ತು ಮೇಯ್ನ್ ರೋಡಲ್ಲಿ ಹೋದರೆ ಸಿ ಸಿ ಟಿ ವಿ ಎಲ್ಲಾದರೂ ಒಂದು ಹತ್ರ ಇರುತ್ತೆ, ನಾವು ಸಿಗಾಕೊಂಡಿರ್ತೀವಿ ಸಿಗಾಕೊಬಿಡ್ತೀವಿ ಅಂತ ಕನ್ಫರ್ಮು ಕಾಲ್ದಾರಿಲಿ ಹೋಗಿದ್ದಾರೆ. ಇಲ್ಲೇನಾಯಿತು, ಇವರಿಗೆ ಈಗ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೂ ಒಂದು C C T V check ಮಾಡಿಸ್ಬೇಕು. ಹಳ್ಳೀಲಿ ಪ್ರತಿಯೊಬ್ಬರು ಸಿ ಸಿ ಟಿ ವಿ ಹಾಕಿಸ್ಕೊಂಡಿರಲ್ಲ. ಏನಾದರೂ ಅಂಗಡಿ, ಹೋಟೆಲು, ಬೇಕ್ರಿ ಅಥವಾ ಆ ಥರದ್ದು ಅಥವಾ ತುಂಬ ಮನೆ ಕಡೆ ಚೆನ್ನಾಗಿರೋಂಥವ್ರು ಹಾಕಿಸ್ಕೊಂಡಿರ್ತಾರೆ. ಇವರು ಚೆನ್ನಾಗಿರೋರೆ, ಬಟ್ ಯಾರಿಗೆ ಗೊತ್ತು ಹಿಂಗೆ ಕಳ್ಳರು ಬಂದು ಹಿಂಗೆ ಕಳ್ತನ ಮಾಡ್ತಾರೆ ಅಂತ. ಈಗ ನಮ್ಮಂಥವ್ರ ಮನೆಗೆ ಬಂದರೂ ನಮ್ಗೆ ಗೊತ್ತಿರುತ್ತೆ ಇವತ್ತು ಬರ್ತಾರೆ ಹಿಂಗೆ ಹಾಗೆ ಅಂತ. ಹಾಗಾಗಿ ಅವರು ಸಿ ಸಿ ಟಿ ವಿ ಇಲ್ಲದೆ ಇರೋ ಕಡೆ ನೋಡಿಕೊಂಡು ಬಂದು ಕಾಲ್ದಾರಿಲಿ ಎಸ್ಕೇಪ್ ಆಗಿದ್ದಾರೆ. ಇನ್ನೊಂದು ನಂಬರ್ ಪ್ಲೇಟ್ ಇಲ್ಲದೆ ಇರೋಂತಹ ಗಾಡಿನ ತಂದಿದ್ದಾರೆ. ಮೇಯ್ನ್ ಆಗಿ ಹೇಳ್ತೀನಿ ಕೇಳಿ, ಮೇಯ್ನ್ ಆಗಿ ಇದೇ ಪರ್ಸನ್ ಮನೇಲಿ ಇದೇ ಪರ್ಸನ್ ಕೂತ್ಕೊತಾರೆ. ಅವರ ಕತ್ತಲ್ಲಿ ಈಗ ಚೈನ್ ಇದೆ, ಈಗ ಒಂದು ಗೊತ್ತಾಗುತ್ತೆ, ಒಂದು ಅಂದಾಜು ಒಂದಿಷ್ಟು ಗ್ರಾಮ್ಸ್ ಇರುತ್ತೆ. ಯಾಕಂದರೆ ಇದು ವೆಯ್ಟ್ ದಪ್ಪ ನೋಡಿದ್ರು ಗೊತ್ತಾಗುತ್ತೆ, ಒಂದು ಅಂದಾಜು ಒಂದು ಇಪ್ಪತ್ತು ಮೂವತ್ತು ಗ್ರಾಮ್ಸ್ ಇರುತ್ತೆ, ಇದ್ರ ಬೆಲೆ ಇವತ್ತು ಇಷ್ಟು ಅಂತ ಹೇಳಿ. ಅವರು ಹೊರಗಡೆಯಿಂದ, ನಾನು ಹೇಳ್ತೀನಿ ಗೈಸ್, ಮೈಸೂರಿಂದ ಅಥವಾ ಬೆಂಗಳೂರಿಂದ ಅಥವಾ ಇನ್ನೊಂದು ಯಾವುದೋ ಒಂದು ರಾಜ್ಯದಿಂದ ಬಂದು ಕಳ್ತನ ಮಾಡೋಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಅವರಿಗೆ ಇಲ್ಲೇ ಕಾಲ್ದಾರಿ ಇದೆ, ಇದು ಮೇನ್ ರೋಡು, ಮುಂದೆ ಹೋದರೆ ಇಲ್ಲಿ ಸಿ ಸಿ ಟಿ ವಿ ಇರಬಹುದು, ನಾವು ಇಲ್ಲೇ ಕಾಲ್ದಾರಿ ಹೋಗಬೇಕು ಅಂತ ಹೇಳಿ ಹೊಸದಾಗಿ ಬರುವಂತಹ ಕಳ್ಳರುಗಳಿಗೆ ಗೊತ್ತಿರಲ್ಲ. ಓಕೆ, ಅದು ಹಳ್ಳಿಗಳಲ್ಲಿ. ಸಿಟಿಲಾದರೆ ಎಲ್ಲ ಕಡೆನೂ ಸಿ ಸಿ ಟಿ ವಿ ಇರುತ್ತೆ, ಎಲ್ಲ ರೋಡಲ್ಲೂ ಸಿ ಸಿ ಟಿ ವಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗೋಗುತ್ತೆ. ಅದೇ ಹಳ್ಳೀಲಿ ಬಂದು ನೀವು ಇದೇ ಕಾಲ್ದಾರಿ ಇದೆ, ನಾನು ಇಲ್ಲಿಂದಲೇ ಹೋಗಬೇಕು, ಇಂಥದ್ದೇ ಮನೆಗಳವೆ, ಇಷ್ಟೇ ಮನೆಗಳವೆ ಅಂತ ಹೊರಗಡೆಯಿಂದ ಬರೋವಂಥ ಕಳ್ಳರುಗಳು ಗೊತ್ತಿರಲ್ಲ. ಅಂದ್ ಹೊರಗಡೆಯಿಂದ ಬರೋ ಕಳ್ಳರು ಬಂದರು ಒಂದು ವಾರ ಹದಿನೈದು ದಿನ ವಾಚ್ ಮಾಡಿ ಅಲ್ಲಿ ವಾತಾವರಣ ಹೇಗಿದೆ, ಎಂತು ಏನು ಅಂತ ತಿಳ್ಕೊಂಡು ಕಳ್ತನ ಮಾಡಬೇಕು. ಆಲ್ ಆಫ್ ಎ ಸಡನ್ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರು ನಮ್ಮ ಅಕ್ಕಪಕ್ಕ ಇರುವಂತಹ ಪರ್ಸನ್ಗಳೇ ಆಗಿರ್ಬೋದು, ಅಥವಾ ಅಕ್ಕಪಕ್ಕ ಇಲ್ಲದೆ ಹೋದ್ರೂ ಮುಖ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅಥವಾ ಏನೋ ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಒಳಗಡೆ ಇರುವಂತಹ ಪರ್ಸನ್ಗಳನ್ನೇ ಅವಾಗವಾಗ ಬಂದು ವಾಚ್ ಮಾಡ್ಕೊಂಡು ಹೋಗಿ ಕಂಪ್ಲೀಟಾಗಿ ತಿಳ್ಕೊಂಡು ಕಳ್ತನ ಮಾಡಿರ್ತಾರೆ. ಅಥವಾ ಬೇರೆ ತುಂಬ ದೂರದಿಂದ ಬಂದು ಕಳ್ತನ ಮಾಡಿರ್ತಾರೆ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಅವ್ರುಗಳಿಗೆ ಅಷ್ಟು ಪರ್ಫೆಕ್ಟಾಗಿ ಇದೇ ರೋಡಲ್ಲಿ ಹೋದರೆ ಇದೇ ಜಾಗ ಸಿಗುತ್ತೆ, ಇಲ್ಲಿ ಸಿ ಸಿ ಟಿ ವಿ ಇರಲ್ಲ, ಇಲ್ಲಿ ಗದ್ದೆ ಮೇಲೆ ಹೋಗ್ಬೋದು, ಏರಿ ಮೇಲೆ ಹೋಗ್ಬೋದು ಅಂತ ಹೇಳಿ ಬೇರೆ ತುಂಬ ದೂರದಿಂದ ಬಂದಿರೋ ವ್ಯಕ್ತಿಗಳಿಗೆ ನಿಜವಾಗ್ಲೂ ಗೊತ್ತಾಗಲ್ಲ, ಅಷ್ಟು ಸುಲಭ ಅಲ್ಲ. ಅವ್ರು ಎಷ್ಟು ಕಾನ್ಫಿಡೆಂಟಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ನಂಬರ್ ಪ್ಲೇಟ್ ಇಲ್ಲದೆ ಇರೋ ಗಾಡಿ ತಂದಿದ್ದಾರೆ. ಆ್ಯಂಡ್ ಒಬ್ಬರು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ, ಇನ್ನೊಬ್ಬರು ಈ ಥರ ಪ್ಲ್ಯಾನ್ ಮಾಡಿ ಈ ಥರ ಸರ ಕಿತ್ಕೊಂಡಿದ್ದಾರೆ. ಮತ್ತು ಈ ಸರದ್ದು ಇವತ್ತಿನ ಬೆಲೆ ನೀವು ಕೇಳಿದ್ರೆ, ಕಳ್ತನ ಆಯ್ತಲ್ಲ ಮಾಂಗಲ್ಯ ಚೈನು, ಅದ್ರ ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ. ಅರುವತ್ತು ಗ್ರಾಮ್ಸು ಮಾಂಗಲ್ಯ ಚೈನ್ ಅಂತೆ, ಎರಡು ಎಳೆದು ಎರಡು ಎಳೆದು ಅರುವತ್ತು ಗ್ರಾಮ್ಸು ಮಾಂಗಲ್ಯ ಚೈನು. ಇನ್ನು ಮಾಮೂಲಿ ತಾಳಿ ಮತ್ತು ಆ ಕಡೆ ಈ ಕಡೆ ಕಾಸು ಗುಂಡುಗಳು ಎಲ್ಲ ಹಾಕಿದ್ರಂತೆ. ಸೊ ಎಲ್ಲ ಸೇರಿ ಎಪ್ಪತ್ತು ಗ್ರಾಮ್ಸ್ ಹತ್ತತ್ರ ಇತ್ತಂತೆ ಕಾಸು. ಆ ಕಡೆ ಈ ಕಡೆ ಎರಡು, ಈಗ ಅಂದರೆ ನಮ್ಮ ಕಡೆ ಹಳ್ಳಿ ಕಡೆ ಇಲ್ಲೊಂದು ಕಾಸು ಇಲ್ಲೊಂದು ಕಾಸು ಆ ಥರ ಹಾಕೋತಾರೆ. ಅಂದರೆ ಆ ಕಡೆ ಈ ಕಡೆ ಚಿನ್ನದ ಗುಂಡುಗಳು ಹಾಕ್ತಾರೆ. ಇದೊಂದು ಮಾಮೂಲಿ ತಾಳಿ ಮಾಂಗಲ್ಯ ಚೈನು ಇದೆಲ್ಲ ಸೇರಿ ಒಂದು ಎಪ್ಪತ್ತು ಗ್ರಾಮಷ್ಟು ಚಿನ್ನ ಇತ್ತಂತೆ. ಅದೊಂದು ಸರದಲ್ಲಿ ಎಪ್ಪತ್ತು ಗ್ರಾಮ್ಸ್ ಚಿನ್ನ. ಇವತ್ತಿನ ರೈಟ್ ನೋಡಿದ್ರೆ ಹೆಚ್ಚು ಕಡಿಮೆ ಎಂಟು ಲಕ್ಷ, ಏಳೂವರೆ ಲಕ್ಷದಿಂದ ಏಳೂವರೆಯಿಂದ ಎಂಟು ಲಕ್ಷ ಅದೊಂದು ಸರ. ಅವರು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿರಬೇಕು, ಉಣ್ದಂಗೆ ತಿಂದಂಗೆ ಎಷ್ಟೆಲ್ಲ ಕಷ್ಟಪಟ್ಟು ಅಷ್ಟು ಒಡವೆ ಮಾಡಿಸ್ಕೊಳಕ್ಕೆ ಅವರು ಎಷ್ಟು ಶ್ರಮ ಹಾಕಿರ್ತಾರೆ ಅಲ್ವಾ. ಅವ್ರಿಗೆ ಎಷ್ಟು ಯೋಚನೆ ಇರಬೇಕು. ಇವಾಗ ಪೊಲೀಸ್ನವರು ತಾನೇ ನಂಬರ್ ನೋಡ್ದಮ್ಮ, ಬೈಕ್ ನಂಬರ್ ನೋಡ್ಕೊಂಡ ಏನು ಎತ್ತು ಅಂತ ಕೇಳ್ತಾರೆ. ಈಗ ಹೊಸ್ದಾಗಿ ನೋಡೋವಂಥ ಫೇಸ್ಗಳು ಅಷ್ಟು ನೆನಪಿರಲ್ಲ. ನೀವು ನನಗೆ ಫಾರ್ ಎಕ್ಸಾಂಪಲ್ ನನಗೆ ಫಸ್ಟ್ ಟೈಮ್ ಒಬ್ಬರು ನೋಡಿದೆ ಅಂತ ಹೇಳಿದ್ರೆ ಅಷ್ಟು ನನಗೆ ನೆನಪಿರಲ್ಲ. ಎರಡು ಸಲ ಮೂರು ಸಲ ಮುಖ ನೆನಪಿರಬೇಕು. ಒಂದು ನಂಬರ್ ಪ್ಲೇಟ್ ಇಲ್ಲ, ಅಥವಾ ಎಲ್ಲೂ ಆ ಅಲ್ಲಿ ಹೋದ್ರಲ್ಲ ರೋಡಲ್ಲಿ ಎಲ್ಲೂ ಸಿ ಸಿ ಟಿ ವಿ ಇಲ್ಲ, ಅರ್ಧ ಕಿಲೋಮೀಟರ್ ಮುಂದೆ ಹೋಗಿದ್ರೆ ಅಲ್ಲಿ ಸಿ ಸಿ ಟಿ ವಿ ಇತ್ತು, ಅಲ್ಲಿ ಸಿಗಾಕೊಬಿಡೋರು. ಬಟ್ ಅವರು ಬುದ್ಧಿವಂತರು, ಕಾಲ್ದಾರಿಲಿ ಹೋಗಿದ್ದಾರೆ. ಅಂದ್ರೂ ಕೂಡ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಬಟ್ ಅದು ಸಿಕ್ಕಿದ್ರೆ ಸಾಕು. ಬಟ್ ಸಿಗುತ್ತೆ ಅನ್ನೋದು ನನಗೆಲ್ಲೋ ಒಂಥರ ಮರೀಚಿಕೆ ಆಗೋಗ್ಬಿಟ್ಟೈತೆ. ಏನು ಪ್ರೂಫ್ ಇಲ್ದೇನೆ ಪೊಲೀಸ್ನವ್ರಿಗೂ ಕೂಡ ಕಂಡುಹಿಡಿಯೋಕ್ಕೆ ಏನು ಏನು ಹೇಳ್ತೀರಿ, ಕಷ್ಟ ಆಗುತ್ತೆ. ಎಲ್ಲ ಇದೆ ಇವಾಗ, ತುಂಬ ಇದೆ ಬಿಡಿ, ಟೆಕ್ನಿಕಲ್ ಆಗಿ ತುಂಬ ಮುಂದುವರೆದಿದೆ. ಬಟ್ ಸಿಟಿಲಾದರೆ ಓಕೆ, ಹಳ್ಳಿ ಕಡೆ ನಿಮಗೆ ಗೊತ್ತಲ್ಲ, ಹತ್ತತ್ರ ಏಳುವರೆಯಿಂದ ಎಂಟು ಲಕ್ಷ ರೂಪಾಯಿದು ಮಾಂಗಲ್ಯ ಚೈನ್ನ ಕತ್ಕೊಂಡು ಹೋಗಿದ್ದಾರೆ. ಇದನ್ನೇ ನಮ್ಮಮ್ಮ ಹೇಳಿದ್ದು ಸ್ಟೋರಿನ, ನೀನು ಹುಷಾರಾಗಿ ಬಾ, ಬಸ್ಸಲ್ಲಿ ಹುಷಾರಾಗಿ ಬಾ, ಚೈನ್ನ ಒಳಗಡೆ ಬಿಟ್ಕೋ, ವೇಲ್ ಕವರ್ ಮಾಡ್ಕೋ, ಕೂದಲು ಬಿಟ್ಕೋ ಅಂತ ಹೇಳಿ. ಅದಕ್ಕೆ ಅಂದರೆ ನನಗೂ ಭಯ ಆಯಿತು. ನಾನು ಅವತ್ತು ಲಾಸ್ಟ್ ಟೈಮು ಲಕ್ಷ್ಮೀ ಸಂದೀಪ್ ಸಿಸ್ಟರ್ ಜೊತೆ ಚಿಕ್ಕಪೇಟೆಗೆ ಹೋದಾಗ ಅಲ್ಲೆಲ್ಲ ಕಳ್ಳರು ಎಲ್ಲ ಜಾಸ್ತಿ ಅಂತೇಳಿ ಮಾಂಗಲ್ಯ ಚೈನ್ನ ಒಳಗಡೆ ಹಾಕ್ಕೊಂಡು ಫುಲ್ಲು ಕವರ್ ಮಾಡ್ಕೊಂಡು, ಹಿಂಗೆ ಕಾಣ್ದಂಗೆ ಕವರ್ ಮಾಡಿಕೊಂಡು ಮುಂದೆ ಜಡೆ ಬಿಟ್ಕೊಂಡು ಹೋಗಿದ್ದೆ ಅದಕ್ಕೇನೆ. ಯಾಕಂದ್ರೆ ಅಲ್ಲೆಲ್ಲ ಜನಗಳು ಜಾಸ್ತಿ ಓಡಾಡ್ತಿರ್ತಾರೆ, ಗಲ್ಲಿಗಳು ಜಾಸ್ತಿ ಅಂತ ಹೇಳಿ ನಮ್ಮ ಸೇಫ್ಟಿಲಿ ನಾವಿರಬೇಕು. ಈ ಥರ ಮನೆ ಹತ್ರ ಅಂಗಡೀಲಿ ಪ್ರಾವಿ ಚಿಕ್ಕದು ಚಿಲ್ಲರೆ ಅಂಗಡೀಲಿ ಬಂದು ಕೂತಿರೋ ಹತ್ರ ಕಳ್ತನ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಹೇಗೆ ನಮ್ಮ ನಮ್ಮ ಸೇಫ್ಟಿನ ನಾವು ನೋಡ್ಕೊಳಕ್ಕೆ ಸಾಧ್ಯ ಹೇಳಿ? ಎಲ್ಲಿ ಒಂದು ರೋಡಲ್ಲ, ದೇವಸ್ಥಾನದಲ್ಲ ಅಥವಾ ಬೇರೆ ಪ್ಲೇಸಲ್ಲ, ನಮ್ಮ ಮನೇಲಿ ನಮ್ಮ ಅಂಗಡಿ ಮನೆ ಹತ್ರನೇ ಮನೆ ಒಳಗಡೆ ಗೂಡು ಅಂಗಡಿ ಥರ ಕಟ್ಕೊತಾರೆ ನೋಡಿ, ಆ ಥರ ಹಂಗೆ ಮನೆಗೆ ಮನೆ ಹತ್ರನೇ ಬಂದು ಮನೆ ಬಾಗ್ಲಲ್ಲೇ ಕಳ್ತನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಎಷ್ಟು ಹುಷಾರಾಗಿರಬೇಕು. ಅದಕ್ಕೆ ನಾನು ನಮ್ಮ ದೊಡ್ಡಮ್ಮಂಗೆ ಹೇಳಿದೆ, ನಮ್ಮ ದೊಡ್ಡಮ್ಮ ಈವ್ನಿಂಗ್ ಟೈಮು ವಾಕಿಂಗ್ ಹೋಗುತ್ತೆ, ಅದಕ್ಕೆ ಹೇಳಿದೆ ನೀನು ವಾಕ್ ಹೋಗಬೇಕಾದ್ರೆ ಪ್ಲೀಸ್ ಸರನ ಬಿಚ್ಚಿಟ್ಬಿಟ್ಟು ಹೋಗು, ಏನೂ ಆಗಲ್ಲ, ಸ್ಟ್ರಾಲ್ ಹಾಕೋತೀನಿ, ಹಿಂಗೆ ಸ್ಟ್ರಾಲ್ ಹಾಕೋತೀನಿ, ನೀನು ಸ್ಟ್ರಾಲೆಲ್ಲ ಏನು ಹಾಕೊಂಡ್ರೂ ಪರವಾಗಿಲ್ಲ, ಬಿಚ್ಚಿಟ್ಬಿಟ್ಟು ಹೋಗು, ಒಂದು ಅರ್ಧ ಗಂಟೆ ಅಲ್ವಾ, ಏನೂ ಆಗಲ್ಲ, ಬಂದು ಹಾಕೊಳ್ಳಿವಂತೆ ಅಂತ ಹೇಳಿ. ಯಾಕಂದ್ರೆ ಅಷ್ಟು ಕಳ್ತನ ಜಾಸ್ತಿ ಆಗ್ತಿದೆ. ಇವತ್ತಿನದು ಗಗನಕ್ಕೇರ್ತಾ ಇದೆ ಚಿನ್ನದ ರೇಟು. ಹದಿನೈದು ಸಾವಿರ ಪರ್ ಗ್ರಾಮ್ ಆದ್ರೂ ಏನೂ ಆಶ್ಚರ್ಯ ಇಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸವರು ತಗೊಳಕ್ಕಾಗಲ್ಲ. ಅಟ್ಲೀಸ್ಟ್ ಇರೋದನ್ನು ಇಂಥ ಕಳ್ಳರು ಕಾಕರುಗಳಿಂದ ಉಳಿಸ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಇದು ಮೋಸ್ಟ್ಲಿ ನಿಮಗೂ ಏನು ಒಂದು ಎಚ್ಚರಿಕೆ, ಹಿಂಗೆ ಈ ಥರ ಆಗುತ್ತಪ್ಪ, ಮನೆ ಬಾಗ್ಲಿಗೆ ಬಂದು ಈ ಥರ ಮಾಡ್ತಾರೆ ಅನ್ನೋದು ನಿಮ್ಗಳಿಗೂ ಗೊತ್ತಾಗಬೇಕು. ನೀವು ಹುಷಾರಾಗಿರಲಿ ಅಂತ ಹೇಳಿ ನಾನು ಮಾಡ್ತಾ ಇರೋದಷ್ಟೇನೆ. ಏಳರಿಂದ ಎಂಟು ಲಕ್ಷ ಅಂದರೆ ಹೊಟ್ಟೆ ಉರಿತದೆ. ಅದೆಷ್ಟು ಕಷ್ಟಪಟ್ಟಿರಬೇಕು ಯಪ್ಪ. ಅದು ಅವ್ರು ಕಳ್ಕೊಂಡಿರೋರಿಗೆ ಗೊತ್ತು, ಅದು ಬೇರೆಯವ್ರಿಗೆ ಅಷ್ಟು ಫೀಲ್ ಆಗಲ್ಲ, ಹೌದಾ ಹೌದಾ ಅಂತ. ಬಟ್ ಕಳ್ಕೊಂಡಿರೋರು ಅನುಭವಿಸ್ತಿರ್ತಾರಲ್ಲ, ಅವರಷ್ಟು ಫೀಲು ನಮ್ಗಳಿಗಾಗಲ್ಲ. ಅವರ ಹೊಟ್ಟೆ ಉರಿ ಏನು ಅಂತ ಅವ್ರಿಗೆ ಗೊತ್ತಿರುತ್ತೆ. ನೀವು ಕೂಡ ಹುಷಾರಾಗಿರಿ. ಗೋಲ್ಡ್ ಹಾಕೊಂಡು ಎಲ್ಲಾದರೂ ಹೋಗ್ಬೇಕಾದ್ರೆ ಸ್ವಲ್ಪ ಸೇಫ್ಟಿಯಾಗಿ ಎಲ್ಲ ಕವರ್ ಮಾಡಿಕೊಂಡು ಹುಷಾರಾಗಿ ಹೋಗಿ. ಆ್ಯಂಡ್ ಅವಾಗವಾಗ ನೋಡ್ಕೊತಾ ಇರಿ, ಚೈನ್ ಇದೆಯಾ ಅಥವಾ ಉಂಗುರ ರಿಂಗ್ಸ್ ಇದೆಯಾ, ಮೊಬೈಲ್ಸ್ಗಳಿದೆಯಾ ಅಂತ ಅವಾಗವಾಗ ಚೆಕ್ ಮಾಡ್ಕೋತಾ ಇರಿ. ಅದರಲ್ಲೂ ಮಕ್ಳುಗಳನ್ನೆಲ್ಲ ಕರ್ಕೊಂಡೋದಾಗ ಇನ್ನೂ ಹುಷಾರಾಗಿರಿ. ಅಂದ ಮನೆಯಲ್ಲೂ ಕೂಡ ಇಷ್ಟೆಲ್ಲ ಮಾಡಿದ್ರೆ ಇನ್ನು ಮನೆಗೆ ನುಗ್ಗಿ ಕಳ್ತನ ಮಾಡಲ್ವಾ? ನಮ್ಮ ದೊಡ್ಡಮ್ಮ ಅವ್ರ ಮನೇಲಿದ್ದಾಗ ಪಕ್ಕದ ರೋಡಲ್ಲಿ ಅಂಗಡಿನ ಹೊಡೆದಾಕ್ಬಿಟ್ಟು ಅಂಗಡಿಯಲ್ಲಿ ಸ್ವಲ್ಪ ಏನು ದುಡ್ಡು ಎಲ್ಲ ಐತಂತೆ, ಅದನ್ನೇ ಹೊತ್ಕೊಂಡು ಹೋಗಿದ್ದಾರೆ. ಅದು ಅಂತ ಬೆಂಗಳೂರಲ್ಲೇ ನಮ್ಮ ದೊಡ್ಡಮ್ಮ ಇದ್ದಾರಲ್ಲ ಆ ಏರಿಯಾದಲ್ಲಿ. ಹಾಗಾಗಿ ಮನೆಗೆ ಬಂದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಫುಲ್ಲು ಸೇಫ್ಟಿಯಾಗಿ ನೀವು ಇರಿ, ನಿಮ್ಮ ಚಿನ್ನನೂ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಇನ್ಫಾರ್ಮೇಷನ್ ಅನ್ಕೋತೀರಾ ಅಥವಾ ಏನು ಅನ್ಕೋತೀರಾ ನಿಮಗೆ ಬಿಟ್ಟಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ಫುಲ್ ಆಗ್ಬೋದು, ಅವರು ಕೂಡ ಹುಷಾರಾಗಿರಲಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಯಾವಾಗಲೂ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ thank you so much. And next ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.